ಶಿವಕುಮಾರ್ ಅವರ ರೇಪ್ ಕೇಸ್ ಹಾಕ್ಬೇಡಿ ನಿಮ್ಮನ್ನು ಕೈ ಮುಗಿದ್ ಕಳ್ಕೊಂತೀನಿ ಮೊನ್ನೆಲ್ಲಾ ಜೈಲಿಗೆ ಕಳಿಸಿದ್ದೀರಿ ನಿಮ್ಮನ್ನು ಮಾತಾಡಬೇಕು ಅಂತ ಅನ್ನಿಸಿದ್ರೆ ಬಾಯ್ ಯಾಕೆ ಜೈಲಿಗೆ ಕಳಿಸ್ಬಿಡ್ತೀರಾ ಅಂತ ಈ ಸಾರಿ ಏನು ಕಳ್ಸಲ್ಲ ಅನ್ಕೊಂತೀನಿ ಕಳಿಸ್ತೀರಾ ಇದು ನಾನು ಕಮಿಷನ್ ಕುಮಾರ್ ಅಂತ ಬರ್ಕೊಂಡಿದ್ದೀನಿ ಕಮೀಷನ್ ಅಲ್ಲಿ ನಾನು ರಾಜಕುಮಾರ್ ಅಂತ ಬರ್ಕಳ್ರಿ ಏನ್ ಬರ್ಕೋಬೇಕು ಕಮಿಷನ್ ಪಡೆಯೋದ್ರಲ್ಲಿ ನಾನು ರಾಜಕುಮಾರ ಕನ್ನಡಕ್ಕೊಬ್ಬನೇ ರಾಜಕುಮಾರ್ ಅವ್ರನ್ನ ಭೀಕ್ಷೆ ಅಂತ ರಾಜಕುಮಾರ ಭ್ರಷ್ಟಾಚಾರದಲ್ಲಿ ನಾನೇ ಅಂತ ಅಷ್ಟೇನೆ ಇನ್ನೇನಾರು ಇವತ್ತಿಲ್ಲಿ ಮಾತಾಡಿದ್ದೀನಿ ದಯವಿಟ್ಟು ನನ್ನ ಮೇಲೆ ಯಾವ್ದು ರೆಪ್ ಕೇಸ್ ಹಾಕ್ಬಿಡ್ರಿ ಈ ಸ್ಪಾನರ್ಗೆ ಬರ್ರಿ ತಂದವ್ ನೆಟ್ಟು ಬೋಲ್ಟು ಫಿಟ್ ಮಾಡಕ್ಕೆ ಈ ನೆಟ್ಟು ಬೋಲ್ಟು ನಮ್ಗಲ್ಲ ಚಿತ್ರರಂಗಕ್ಕಲ್ಲ ಲುಲ್ಲು ಮಾಲ್ಗೆ ನಿಮ್ಮ ಮಾಲ್ಗಳಿಗೆ ಅಲ್ಲಿ ತಗೊಂಡೋಗಿ ಅಲ್ಲಿ ಯಾರ್ಯಾರು ಹಣ ದೋಚ್ಾರ ಅವ್ರ ನೆಟ್ಟು ಬೋಲ್ಟ್ ಟೈಟ್ ಮಾಡ್ಬೇಕು ಇಲ್ಲಿ ನಮ್ಮ ಚಿತ್ರರಂಗಕ್ಕೆ ನೆಟ್ ಬೋಲ್ಟ್ ಎಲ್ಲ ಮಾಡ್ಬೇಕಾಗಿರೋದು ಈ ತಟ್ಟೆ ನಿಮಗೆ ಇದ್ರನ್ನಾದ್ರೂ ಇಟ್ಟವ್ರೆ ಎಸ್ ಸಿ ಎಸ್ ಟಿಗಳಿಗೆ ಕೊನೆಗೆ ಇದ್ರನು ಕಿತ್ಕೊಂಡ್ಬಿಡುವಂತ ದಿನಗಳೇನು ತುಂಬಾ ದೂರ ಇಲ್ಲ ಅದ್ರನು ಮಾಡ್ತಾರೆ ಯಾಕೆ ಅಂದ್ರೆ ತುಳಿತಕ್ಕೆ ಒಳಗಾಗಿರೋರಿಗೆ ಒಳ್ಳೇದಾಗ್ಲಿ ಅನ್ನೋದು ಎಸ್ ಸಿ ಎಸ್ ಟಿ ಹಣನ ಬಳಕೆ ಮಾಡ್ಕೋಬೇಕು ಆದ್ರೆ ಅದ್ರನ್ನು ಮಾಡ್ತಾ ಇಲ್ಲ ತೋರಿಸೋದು ಎಸ್ ಸಿ ಎಸ್ ಟಿ ಬಳಕೆ ಮಾಡೋದು ಬೇರೆ ದಯವಿಟ್ಟು ನಿಮ್ಮಿಬ್ಬರಿಗೂ ಒಂದು ಮಾತು ಹೇಳ್ತೀನಿ ಕೈ ಮುಗ್ದು ಎಲ್ಲಾತ್ರಲ್ಲೂ ತರಲ್ಲೂ ತಿಂತಾ ಇದ್ದೀರಾ ನಿಮ್ಮೊಂದ್ ಬಿಡಿ ನಿಮ್ಮ ಬಗ್ಗೆ ನಾನು ಮಾತಾಡಲ್ಲ ಯಾಕಂದ್ರೆ ಬೆಂಗ್ಳೂರು ಬರ್ಕೊಟ್ರು ನಿಮ್ಗೆ ಸಾಲ್ತಾ ಇಲ್ಲ ಬೆಂಗ್ಳೂರು ಅಪಾರ್ಟ್ಮೆಂಟ್ಸ್ ಗಳು ಬರ್ಕೊಟ್ರು ಸಾಲ್ತಾ ಇಲ್ಲ ಬೆಂಗಳೂರು ಬಿ ಡಿ ಎ ಬರ್ಕೊಟ್ರು ಸಾಲ್ತಾ ಇಲ್ಲ ಆರ್ ಡಿ ಅನು ಸಾಲ್ತಾ ಇಲ್ಲ ಬಿಡಬ್ಲ್ಯೂ ಎಸ್ ಎಸ್ ಬಿ ಸಾಲ್ತಾ ಇಲ್ಲ ಅಪಾರ್ಟ್ಮೆಂಟ್ಸ್ಗಳವ್ರಂತೂ ಓಡೋಗ್ಬಿಡ್ತಾವ್ರೆ ಅಡಿಗೆ ನೂರು ರೂಪಾಯಿ ಕೊಡಕಾಗ್ದೆ ಆ ಇನ್ನು ಎಷ್ಟು ಬೇಕು ನಿಮಗೆ ಮಾಲ್ಗಳು ಸಾಲ್ತಾ ಇಲ್ಲ ಭೂಮಿಗಳು ಸಾಲ್ತಾ ಇಲ್ಲ ಆ ಇನ್ನೇನಿಕ್ಬೇಕು ಇಷ್ಟೊಂದು ದುಡ್ಡು ಸಂಪಾದನೆ ಏನ್ ಬರ್ಕೊಂಡಿದಿರಿ ನೀವು ಇದು ನಾನು ಕಮಿಷನ್ ಕುಮಾರ ಅಂತ ಬರ್ಕೊಂಡಿದೀರಿ ಕಮೀಷನ್ ಅಲ್ಲಿ ನಾನು ರಾಜಕುಮಾರ ಅಂತ ಬರ್ಕೊಂಡ್ರಿ ಏನ್ ಬರ್ಕೋಬೇಕು ಕಮಿಷನ್ ಪಡೆಯೋದ್ರಲ್ಲಿ ನಾನು ರಾಜಕುಮಾರ ಕನ್ನಡಕ್ಕೊಬ್ಬನೇ ರಾಜಕುಮಾರ ಅವ್ರನ್ನ ಮೀರ್ಚೋ ರಾಜಕುಮಾರ ಭ್ರಷ್ಟಾಚಾರದಲ್ಲಿ ನಾನೇ ಅಂತ ಬರ್ಕೋಬೇಕು ಅಷ್ಟೇನೆ ಇನ್ನೇನಾರು ಇವತ್ತಿಲ್ಲಿ ಮಾತಾಡಿದ್ದೀನಿ ದಯವಿಟ್ಟು ನನ್ನ ಮೇಲೆ ಯಾವ್ದು ಕೇಸ್ ಸಹಬಿಡ್ರಿ ಆಮೇಲೆ ಆ ದಲಿತ ದೌರ್ಜನ್ಯ ಅಂತ ಬೇರೆ ನಿಮ್ಮ ಒಳ್ಳೆತನ ನಿಮ್ಮ ಮುಗ್ಧತೆ ಕಾಯ್ದೆನ ದುರುಪಯೋಗ ಪಡಿಸ್ಕೊಳಂತ ಇರ್ತದಿದ್ದಾರೆ ದಯವಿಟ್ಟು ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ ಈ ತರ ಕಾಯ್ದೆನ ದುರುಪಯೋಗ ಪಡಿಸ್ಕೊಂಡು ಮಾತಿಗೆ ಮುಂಚೆ ಅಟ್ರಾಸಿಟಿ ಆಗೋದು ದಲಿತ ದೌರ್ಜನ್ಯ ಅಂತ ಹೇಳೋದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ ಯಾಕಂದ್ರೆ ಇವತ್ತು ಬಹಳಷ್ಟು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಇದಕ್ಕೆ ಅವಕಾಶ ಕೊಡಬೇಡಿ ಶಿವಕುಮಾರ್ ಅವರೇ ರೇಪ್ ಕೇಸ್ ಹಾಕ್ಬೇಡಿ ನಿಮ್ಮನ್ನು ಕೈ ಮುಗಿದ್ ಕಳ್ಕೊಂತೀನಿ ಮನೆಯೆಲ್ಲ ಜೈಲಿಗೆ ಕಳಿಸಿದ್ದೀರಿ ತಿರುಗಿ ನಿಮ್ಮನ್ ಮಾತಾಡಬೇಕು ಅಂತ ಅನ್ನಿಸಿದ್ರೆ ಭಯ ಯಾಕೆ ಜೈಲಿಗೆ ಕಳಿಸ್ಬಿಡ್ತೀರಾ ಅಂತ ಈ ಸಾರಿ ಏನು ಕಳ್ಸಲ್ಲ ಅನ್ಕೊಂತೀನಿ ಕಳಿಸ್ತೀರಾ ನೀವು ನೋಡಿದ್ರೆ ನಿಮ್ ನೋಟನೇ ಭಯ ನನಗೆ ದಯವಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನನ್ನೊಂದು ಮನವಿ ಎಸ್ ಸಿ ಎಸ್ ಟಿ ಹಣನ ದುರುಪಯೋಗ ಪಡಿಸ್ಕೊಂಡ್ರೆ ಆ ಸಮಾಜಕ್ಕೆ ದ್ರೋಹ ಮಾಡಿದ್ರೆ ಯಮಲೋಕದಲ್ಲಿ ಎಣ್ಣೆ ಇಕ್ಸಿಟ್ರು ಪಾಪ ಹೋಗಲ್ಲ ನಿಮಗೆ ಬಿಟ್ಬಿಡಿ ಅವ್ರನ್ನ ತೊಂದರೆ ಮಾಡಬೇಡ್ರಿ ಅವ್ರ ಅಭಿವೃದ್ಧಿಗೆ ಇಟ್ಟಿರೋಣ ಅವ್ರಿಗೆ ಕೊಡಿ ಅದನ್ನ ಇಟ್ಕೊಂಡು ಯಾಕೆ ಬೇರೆದಕ್ಕೆ ಬಳಕೆ ಮಾಡ್ಕಂತೀರಿ ಗ್ಯಾರಂಟಿ ಹೆಸರಲ್ಲಿ ಸರ್ಕಾರ ನಡೆಸಕ್ ಆಗ್ತಾ ಇಲ್ಲ ಬೆಂಗಳೂರಲ್ಲಿ ಗುಂಡಿ ಮುಚ್ಚಕ್ಕೆ ಆಗ್ತಾ ಇಲ್ಲ ಬೆಂಗಳೂರು ಇವತ್ತು ಗಬ್ಬೆ ತಗೊಬಿಟ್ಟಿದೆ ಬೆಂಗಳೂರಿಗೆ ಅನುದಾನ ಇಲ್ಲ ನಾವು ಬೆಂಗಳೂರು ಶಾಸಕರು ನಮ್ಮ ಮೇಲೆ ಜನ ಹೆಚ್ಚು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಇವತ್ತು ನಾವು ಮುಖ ತೋರ್ಸಕ್ ಆಗ್ತಾ ಇಲ್ಲ ನಮ್ದಾದ್ರೂ ಇರಲಿ ಆ ಕಾಂಗ್ರೆಸ್ ಶಾಸಕರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಪಾಪ ಅವ್ರು ನೆನ್ಸ್ಕೊಂಡ್ರೆನೆ ಬೇಜಾರಾಗುತ್ತೆ ಯಾಕಂದ್ರೆ ಎಲ್ಲ ಇವ್ರು ಕೆಳಗಡೆ ಸೇರ್ಕೊಂಡ್ಬಿಟ್ಟವ್ರೆ ಅವ್ರು ಏನ್ ಮಾಡ್ತಾರೆ ಆ ಸ್ಥಾನ ಕವಿಗಳು ತರ ಇವ್ರೇನ್ ಮಾಡಿದ್ರು ಹ್ಞೂ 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 ಅನ್ಬೇಕು ಅಷ್ಟೇ ಇಂಥ ಪರಿಸ್ಥಿತಿ ಬಂದೈತೆ ದಯವಿಟ್ಟು ಭಾರತೀಯ ಜನತಾ ಪಾರ್ಟಿ ಎಂಥ ಪರಿಸ್ಥಿತಿನಲ್ಲೂ ಸಹ